ಸ್ನೇಹಿತರೆ, PM Vishwakarma ಯೋಜನೆಯ ಫಲಾನುಭವಿಗಳಿಗೆ ಭರ್ಜರಿಯಾದಂಥ ಒಂದು ಗುಡ್ ನ್ಯೂಸ್ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಟೂಲ್ ಕಿಟ್ಟಿಗಾಗಿ ತುಂಬ ದಿನದಿಂದ ಟೂಲ್ ಕಿಟ್ ಬರ್ತಾ ಇಲ್ಲ ಅಂತ ತುಂಬ ಜನರು ಕೇಳ್ತಾಯಿದ್ರು. ಹಾಗಾಗಿ ಇಲ್ಲಿವರೆಗೂ ಯಾವುದೇ ಒಂದು ಅಪ್ಡೇಟ್ ಬಂದಿರಲಿಲ್ಲ ಸೆಂಟ್ರಲ್ ಗೌರ್ಮೆಂಟ್ನಿಂದ. ಅಂದರೆ ಈ ಯೋಜನೆ PM Vishwakarma ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ ಆಗಿರೋದ್ರಿಂದ ಈ ಯೋಜನೆಯ ಹೊಸ ಅಪ್ಡೇಟ್ ಯಾವುದೂ ಇರಲಿಲ್ಲ. ಹಾಗಾಗಿ ನಾನು ಯಾವುದೇ ಒಂದು ವಿಡಿಯೋನೂ ಕೂಡ ಮಾಡಿಲ್ಲ. ಹಾಗಾಗಿ ಇಲ್ಲಿ PM Vishwakarma ಯೋಜನೆಯ ಹೊಸ ಅಪ್ಡೇಟ್ ಏನು ಅಂದ್ರೆ, ಟೂಲ್ ಕಿಟ್ಗಳು 2023ರಲ್ಲಿ ಮತ್ತು 2024ರಲ್ಲಿ ಅರ್ಜಿ ಸಲ್ಲಿಸಿದಂಥ ಫಲಾನುಭವಿಗಳು ಟೂಲ್ ಕಿಟ್ ಏನು 15,000 ರೂಪಾಯಿ ಬೆಲೆ ಬಾಳುವಂಥ ಒಂದು ಟೂಲ್ ಕಿಟ್ ಏನು ಬರುತ್ತೆ ಫಲಾನುಭವಿಗಳಿಗೆ, ಆ ಒಂದು ಟೂಲ್ ಕಿಟ್ಗಳು ನಮ್ಗೆ ಯಾವಾಗ ಬರುತ್ತೆ ಅಂತ ತುಂಬ ಯೋಚನೆ ಮಾಡ್ತಾಯಿದ್ರು. ನನಗೂ ಕೂಡ ಕೇಳಿದರು. ಅದಕ್ಕಾಗಿ ಇವತ್ತು ಈ ವಿಡಿಯೋದಲ್ಲಿ ಅವರಿಗೋಸ್ಕರ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಟೂಲ್ ಕಿಟ್ಟು ವಿತರಣೆ ಮಾಡ್ತಾಯಿದ್ದಾರೆ. ಹಾಗಾಗಿ ನಿನ್ನೆಯಿಂದ ಟೂಲ್ ಕಿಟ್ ವಿತರಣೆ ಆಗ್ತಾ ಇದೆ ಸ್ನೇಹಿತರೆ. ಈ ಒಂದು ಟೂಲ್ ಕಿಟ್ ಯಾವ ಒಂದು ಫಲಾನುಭವಿಗಳಿಗೆ ಬರುತ್ತೆ, ಯಾವ ಕೆಲಸ ಮಾಡೋರಿಗೆ ಬರುತ್ತೆ ಅಂತಂದರೆ, ಈ ಏನು ಗೌಂಡಿ ಕೆಲಸ ಮಾಡುವಂಥವ್ರಿಗೆ ಈ ಟೂಲ್ ಕಿಟ್ಟು ವಿತರಣೆ ಆಗ್ತಾ ಇದೆ. ಬೇರೆದವ್ರಿಗೂ ಕೂಡ ಟೂಲ್ ಕಿಟ್ ಬರಬಹುದು. ನಾನು ತೋರಿಸುವಂಥದ್ದು ಇಲ್ಲಿ ರಾಜಮೇಸ್ತ್ರಿ ಅನ್ನೋ ಒಂದು ಅಪ್ಲಿಕೇಶನ್ನ ಒಂದು ಮಾಹಿತಿಯಾಗಿರುತ್ತೆ ಇದು. ಇಲ್ಲಿವರೆಗೂ ಟೈಲರಿಂಗ್ ಮಾಡೋರಿಗೆ ಟೂಲ್ ಕಿಟ್ ಕೊಟ್ಟಿದ್ದಾರೆ. ಹಾಗೆಯೇ ಬಡಗಿತನ ಮಾಡುವಂಥವ್ರಿಗೆ, ಅಂದರೆ ಫರ್ನಿಚರ್ ಅಂಗಡಿ ಇರುತ್ತೆ ನೋಡಿ, ಅವ್ರಿಗೂ ಕೂಡ ಒಂದು ಟೂಲ್ ಕಿಟ್ ವಿತರಣೆ ಆಗಿದೆ. ಇಲ್ಲಿವರೆಗೂ ಈ ಒಂದು ಗೌಂಡಿ ಕೆಲಸ ಅಥವಾ ರಾಜ್ ಮೇಸ್ತ್ರಿ ಅಂತ ಅಪ್ಲಿಕೇಶನ್ ಹಾಕಿದವರಿಗೆ ಯಾವುದೇ ಒಂದು ಟೂಲ್ ಕಿಟ್ ವಿತರಣೆ ಆಗಿರಲಿಲ್ಲ. ಹಾಗಾಗಿ ಇಲ್ಲಿ ಟೂಲ್ ಕಿಟ್ ಅವ್ರಿಗೂ ಕೂಡ ನಿನ್ನೆ ವಿತರಣೆ ಮಾಡಿದ್ದಾರೆ. ಅಂದರೆ ಇನ್ನೂ ಫಲಾನುಭವಿಗಳಿಗೆ ಕೈ ಸೇರಿಲ್ಲ. ಅವರಿಗೆ ಒಂದು ಪೋಸ್ಟ್ ಮುಖಾಂತರ ನಿನ್ನೆ ಬ್ಯಾಗ್ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ನಾನು ಆ ಒಂದು ಸ್ಟೇಟಸ್ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ನಿಮ್ಮ ಸ್ಟೇಟಸ್ ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೊಳ್ಬೋದು. ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂದ್ರೆ, ನೀವು PM Vishwakarma ಯೋಜನೆಯ ಒಂದು ಅಪ್ಲಿಕೇಶನ್ ಇದು ಸಾರಿ ಅಫಿಷಿಯಲ್ ವೆಬ್ಸೈಟ್ಗೆ ಬಂದು ನಿಮ್ಮ ಮೊಬೈಲ್ ನಂಬರ್ ಹಾಕಿ OTP ಮುಖಾಂತರ ಲಾಗಿನ್ ಆಗಿ, ಲಾಗಿನ್ ಆದರೆ ಈ ರೀತಿಯಾದ ಆಪ್ಷನ್ಸ್ಗಳು ಬರುತ್ತೆ. ನಿಮ್ಮ ಅಪ್ಲಿಕೇಶನ್ ಸಂಖ್ಯೆ ತೋರಿಸ್ತದೆ, ಎಲ್ಲ ತೋರಿಸ್ತದೆ. ಇಲ್ಲಿ ಕೆಳಗಡೆ ಬಂದರೆ ನಿಮ್ಮ ಟೂಲ್ ಕಿಟ್ನ ವಿತರಣೆಯನ್ನು ಟ್ರ್ಯಾಕ್ ಮಾಡಿ ಅಂತ ಇರುತ್ತೆ ನೋಡಿ. ಅದರ ಮೇಲೆ ಜಸ್ಟ್ ಇಲ್ಲಿ ಲಾಸ್ಟಲ್ಲಿ ಇದೆ ನೋಡಿ, ಇದ್ರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಕ್ಲಿಕ್ ಮಾಡಿದರೆ ಈ ರೀತಿಯಾದಂಥ ಮಾಹಿತಿ ಬರುತ್ತೆ ನೋಡಿ. ನಿನ್ನೆ 27/9/2025ರಂದು ಸಂಜೆ 7 ಗಂಟೆ ಸುಮಾರಿಗೆ ಬ್ಯಾಗ್ ಡಿಸ್ಪ್ಯಾಚ್ ಮಾಡಿದ್ದಾರೆ. ಇವತ್ತಿನವರೆಗೂ ನೋಡುತ್ತೆ ಇಲ್ಲಿ ನೋಡ್ಬೋದು ನೀವು ಸ್ನೇಹಿತರೆ. ಇಲ್ಲಿ ಇನ್ನೂ ವಸ್ತು ವಿತರಣೆ ಆಗಿಲ್ಲ. ಈ ವಸ್ತು ಬಂದ ತಕ್ಷಣ ನಿಮಗೆ ಅದರಲ್ಲಿ ಏನೆಲ್ಲ ಒಂದು ವಸ್ತುಗಳು ಇದೆ ಅನ್ನೋದು ಕೂಡ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಯಾರು ಪಿಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿ ವೆಯ್ಟ್ ಮಾಡ್ತಾಯಿದ್ರಿ, ದಯವಿಟ್ಟು ನಿಮಗೋಸ್ಕರ ಪಿಎಂ ವಿಶ್ವಕರ್ಮದ ಅಪ್ಡೇಟ್ ಇನ್ನು ಮುಂದೆ ಕೊಡ್ತಾನೆ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಸಬ್ಸ್ಕ್ರೈಬ್ ಆಗಿ ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಟೂಲ್ ಕಿಟ್ಸ್ಗಳು ಈಗ ಬರ್ತಾನೆ ಇದೆ. ಎಲ್ಲ ಪಿಎಂ ವಿಶ್ವಕರ್ಮದ ಅಲ್ಲಿ ಯಾವುದೇ ಒಂದು ಉದ್ಯೋಗದ ಮೇಲೆ ನೀವು ಅರ್ಜಿ ಹಾಕಿರಿ, ಎಲ್ಲರ ಒಂದು ಬ್ಯಾಗ್ಗಳು ಈಗ ಕಳಿಸ್ತಾ ಇದ್ದಾರೆ. ಎಲ್ಲರೂ ವಸ್ತುಗಳನ್ನು ಈಗ ಡಿಸ್ಪ್ಯಾಚ್ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವ ಯಾವ ಒಂದು ಫಲಾನುಭವಿಗಳಿಗೆ ಟೂಲ್ ಕಿಟ್ ಬರ್ತಾ ಇದೆ, ದಯವಿಟ್ಟು ನಾನು ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಇನ್ನು ಮುಂದೆ ಇದೇ ಪಿಎಂ ವಿಶ್ವಕರ್ಮ ಯೋಜನೆಯ ಮಾಹಿತಿ ಕೊಡ್ತಾನೆ ಇರ್ತೀನಿ ನಿಮಗೋಸ್ಕರ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರೋಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.